Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇವತ್ತು ನಡೆದಂತಹ, ಅಂದರೆ ದಿನಾಂಕ 23-3-2025ರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಇಂಗ್ಲೀಷ್ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಬಿಡಿಸುತ್ತಿರುವ ಪ್ರಶ್ನೆ ಪತ್ರಿಕೆಯ ವರ್ಷನ್ ಏನಿದೆಪ್ಪ ಅಂದರೆ ಡಿ ಅಂತಿದೆ. ಸೊ ನಿಮ್ಮ ಪ್ರಶ್ನೆ ಪತ್ರಿಕೆಯ ವರ್ಷನ್ನು ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು ಅಥವಾ ಡಿ ಆಗಿರ್ಬೋದು. ಓಕೆ, ಆಮೇಲೆ ಈ ಒಂದು ವರ್ಷನ್ ಕೋಡ್ಗಳಲ್ಲಿ ಎಲ್ಲ ಪ್ರಶ್ನೆಗಳು ಸೇಮ್ ಇರ್ತಾವೆ. ಆದರೆ ಏನಾಗಿರ್ತೈತಪ್ಪ ಅಂತಂದ್ರೆ ಪ್ರಶ್ನೆಗಳು ಹಿಂದೆ ಮುಂದಾಗಿರ್ತಾವೆ. ಅಂದರೆ ನನಗೆ ಒಂದು ಪ್ರಶ್ನೆ ಮೊದಲನೇ ಪ್ರಶ್ನೆ ಆಗಿದ್ದರೆ ಇನ್ನೊಬ್ಬ ಹುಡುಗನಿಗೆ ಅದು ಐದನೇ ಪ್ರಶ್ನೆ ಆಗಿರ್ಬೋದು, ಇನ್ನೊಬ್ಬನಿಗೆ ಅದು 10ನೇ ಪ್ರಶ್ನೆ ಆಗಿರ್ಬೋದು. ಓಕೆ, ಮಕ್ಕಳು ಕಾಪಿ ಮಾಡದೇ ಇರಲಿ ಅಂಥೇಳಿ ಈ ಥರ ವರ್ಷನ್ ಕೋಡ್ಗಳನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ಕೋಡು ಯಾವುದೇ ಇರಲಿ, ನೀವು ಸಹ ನಮ್ಮ ವಿಡಿಯೋವನ್ನು ನೋಡ್ಬೋದು. ಅಂದರೆ ನಿಮ್ಮ ಆನ್ಸರ್ಗಳನ್ನ ಚೆಕ್ ಮಾಡಿಕೊಳ್ಳಲು ನಮ್ಮ ವಿಡಿಯೋವನ್ನು ನೋಡ್ಬೋದು. ಓಕೆ, ಹಾಗಿದ್ರೆ ಈಗ ಇಂಗ್ಲೀಷ್ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಓಕೆ, ಮೊದಲನೇ ಪ್ರಶ್ನೆ ಹೀಗಿದೆ. The word that does not belong to the group: elephant, tiger, horse, zebra. So ಈ ಒಂದು ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಟೈಗರ್ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ ನೋಡ್ರಿ. ಐಡೆಂಟಿಫೈ the adverb ಅಂತ ಇದೆ. ಸೊ ಇದರಲ್ಲಿ ಆಪ್ಷನ್ಸ್ ಏನಿದಾವೆ ಅಂದರೆ ಕರೆಕ್ಟ್, ಕರೆಕ್ಷನ್, ಕರೆಕ್ಟ್ಲಿ, ಇನ್ಕರೆಕ್ಟ್ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕರೆಕ್ಟ್ಲಿ ಅನ್ನುವಂಥದ್ದು. ಓಕೆ, ಮೂರನೇ ಪ್ರಶ್ನೆ ಹೋಗೋಣ. The past tense form of pray ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರೇಡ್ ಅಂತ ಹೇಳಿ. ಓಕೆ, ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. The friendly cow, all red and white, the I love with all my heart, she gives me cream with all her might to eat with apple tart. The word that rhymes with the word white ಅಂತ ಕೊಟ್ಟಿದ್ದಾರೆ. ರೈಮಿಂಗ್ ವರ್ಡ್ ನಾವು ಹೇಳಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೈಟ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡೋಣ. ಕೌ ಮೂಸ್ ಡಾಗ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಓಕೆ, ಇದು ಏನಪ್ಪ ಅಂತಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಂತಹ ಕ್ವಶನ್ ಇದು, ಭಾಳ ಸಲ ರಿಪೀಟ್ ಆಗಿದೆ. ಸೊ ನಾನು ಏನು ಹೇಳಿದ್ನಪ್ಪ ಅಂತಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದೆ. ಆಮೇಲೆ ನಮ್ಮ ಚಾನಲ್ನಲ್ಲಿ ನಮ್ಮ ಅಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಹ ನಾವು ನೀಡಿದ್ವಿ. ಓಕೆ, ಅಂದರೆ ನಾನು ಈ ಒಂದು ವಾಟ್ಸಪ್ ಸಂಖ್ಯೆಗೆ ಮೆಸೇಜ್ ಮಾಡಿ, ನಾವು ನಿಮಗೆ 2011ರಿಂದ ಹಿಡಿದು 2024ರವರೆಗಿನ ಪ್ರಶ್ನೆ ಪತ್ರಿಕೆಗಳನ್ನ ಅಂದರೆ ವಿತ್ ಕೀ ಆನ್ಸರ್ ಸೆಂಡ್ ಮಾಡ್ತೀನಿ ಅಂತ ಇದೆ. ಸೊ ಯಾರ್ಯಾರೆಲ್ಲ ನಮ್ಮಿಂದ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡು ಅವನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೋ, ಸೊ ಅವ್ರದ್ದೆಲ್ಲರದ್ದು ಎಕ್ಸಾಮು ಗ್ಯಾರಂಟಿ ಚೆನ್ನಾಗೇ ಆಗಿರ್ತದೆ. ಯಾಕಂತಂದರೆ ತುಂಬ ಪ್ರಶ್ನೆಗಳು ರಿಪೀಟ್ ಆಗಿರ್ತಾವೆ, ಇಲ್ಲ ಅವರ ಪ್ಯಾಟರ್ನ್ಗಳು ಸೇಮ್ ಇರ್ತಾವೆ. ಸೊ ಹಾಗಾಗಿ ಈಗಲೂ ಸಹ ಅಂದರೆ ಮುಂದೆ ಮೌಲಾನಾ ಆಜಾದ್ ಪರೀಕ್ಷೆ ಆಗಿರ್ಬೋದು, ಸೈನಿಕ ಶಾಲೆ ಪರೀಕ್ಷೆ ಆಗಿರ್ಬೋದು, ಯಾರ್ಯಾರೆಲ್ಲ ಬರೀತೀರಿ, ಸೊ ಅವರು ನಮ್ಮಿಂದ ಈ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಳ್ಬೋದು. ನಾವು ತುಂಬ ಡಿಸ್ಕೌಂಟ್ ಕೊಟ್ಟು ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತಿದ್ದೀವಿ. ಸೊ ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಈ PDFಗಳನ್ನ ಸೆಂಡ್ ಮಾಡಿಕೊಡ್ತೀವಿ. ಓಕೆ, ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೊ ಐದನೇದಕ್ಕೆ ಸರಿಯಾದ ಉತ್ತರ ಅಂತಂದರೆ ಕೌ, ಮೂಸ್, ಡಾಗ್ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಬಾರ್ಕ್ಸ್ ಅಂತೇಳಿ. ಓಕೆ, ಐದನೇ ಆಪ್ಷನ್ನು ಇದು ಐದನೇ ಪ್ರಶ್ನೆಗೆ ಬಿ ಬಾರ್ಕ್ಸ್ ಅಂತೇಳಿ. ಓಕೆ, ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡಿ. The plural form of word forest ಅಂತ ಕೇಳಿದ್ದಾರೆ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಫಾರೆಸ್ಟ್ಸ್ ಅಂಥೇಳಿ. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡಿ. The little child wanted dash read a book. So ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ the little child wanted to read a book. Option B is the right answer. ಎಂಟನೇ ಪ್ರಶ್ನೆಯನ್ನು ನೋಡೋಣ. I am going to the doctor. The appropriate question to be framed to get the underlined word as answer is ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ option D, where are you going ಅಂತೇಳಿ. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡೋಣ. ಸೊ ಇಲ್ಲಿ ಒಂದು ಸೆಂಟೆನ್ಸನ್ನು ಭಾಗ ಭಾಗ ಮಾಡಿ ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಸೊ ನಾವು ಅದಕ್ಕೆ ಅರ್ಥಬದ್ಧವಾಗಿ ಜೋಡಣೆ ಮಾಡಿ ಹೇಳಬೇಕು ಅವರಿಗೆ. ಓಕೆ, ಸೊ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ option A, Ramana Maharshi first fed the animals ಅಂತೇಳಿ. ಓಕೆ, ನೆಕ್ಸ್ಟ್ 10ನೇ ಪ್ರಶ್ನೆ ನೋಡಿ. Anil and Anu are childhood friends. The underlined words are ಅಂತ ಕೇಳಿದ್ದಾರೆ. ಸೊ ಅಂಡರ್ಲೈನ್ಡ್ ವರ್ಡ್ಸ್ ಏನಪ್ಪ ಅಂತಂದ್ರೆ ಆಪ್ಷನ್ ಎ ನೌನ್, ಅವು ನೌನ್. ಓಕೆ, ನೆಕ್ಸ್ಟ್ 11ನೇ ಪ್ರಶ್ನೆ ನೋಡಿ. The meaning of the word talent ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ ಸಿ ಎಬಿಲಿಟಿ ಅಂತೇಳಿ. ಓಕೆ, ನೆಕ್ಸ್ಟ್ 12ನೇ ಪ್ರಶ್ನೆಯನ್ನು ನೋಡೋಣ. The superlative degree of the word high ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಆಪ್ಷನ್ ಬಿ ಹೈಯೆಸ್ಟ್ ಅನ್ನುವಂಥದ್ದು. ನೆಕ್ಸ್ಟ್ 13ನೇ ಪ್ರಶ್ನೆಯನ್ನು ನೋಡಿ.
The opposite of the word always ಅನ್ನುವಂಥದ್ದು. ಓಕೆ, ಸೊ ಇದು ಸಹ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಿಂದ, ಅಂದರೆ 2011ರಿಂದ ಏನು 2024ರವರೆಗೂ ಅದ ನೋಡ್ರಿ, ಅದರಿಂದ ರಿಪೀಟ್ ಆದಂಥ ಪ್ರಶ್ನೆ ಇದು. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ the opposite word of the word always, ಆಲ್ವೇಸ್ನ opposite word ಏನಪ್ಪ ಅಂತಂದರೆ 13ನೇದು ನೆವರ್ ಅನ್ನುವಂಥದ್ದು. ನೆಕ್ಸ್ಟ್, ಓಕೆ, ನೆಕ್ಸ್ಟ್ 14ನೇ ಪ್ರಶ್ನೆ ನೋಡ್ರಿ. ರೈಟ್ ಒನ್ ವರ್ಡ್ ಅಂತ ಕೇಳಿದ್ದಾರೆ. ರೈಟ್ ಇನ್ ಒನ್ ವರ್ಡ್ ಅಂತೇಳಿ. One who drives a coach. Okay, ಇದು ಸಹ ಒಂದು ರಿಪೀಟ್ ಆದಂಥ ಪ್ರಶ್ನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ ಬಿ ಡ್ರೈವರ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್, ಓಕೆ, ಇದು ಸಹ ಒಂದು ರಿಪೀಟ್ ಆದಂಥ ಪ್ರಶ್ನೆ ಸಹ. Okay, child, the plural form of the word child ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ 15ನೇದು ಎ ಚಿಲ್ಡ್ರನ್ ಅನ್ನುವಂಥದ್ದು. Okay, next, the action word in the sentence ಅಂತ ಕೊಟ್ಟಿದ್ದಾರೆ. We play in the evening. So ಇದರಲ್ಲಿ ಆ್ಯಕ್ಷನ್ ವರ್ಡ್ ಯಾವುದಪ್ಪ ಅಂತಂದರೆ ಆಪ್ಷನ್ ಬಿ ಪ್ಲೇ ಅನ್ನುವಂಥದ್ದು. ಓಕೆ, ಸೊ ನೀವೇ ನೋಡಿದ್ರಿ ಈಗ ಎಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದಾವ ಅಂಥೇಳಿ. ಸೊ ಅಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ತುಂಬ ಇಂಪಾರ್ಟೆಂಟ್ ಆಗಿರ್ತಾವೆ. ಸೊ ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಯಾಕಪ್ಪ ಅಂತಂದರೆ ಇವು ನಿಮಗೆ ಮುಂದೆ ಬರುವಂತಹ ಮೌಲಾನಾ ಆಜಾದ್ ಆಗಿರ್ಬೋದು ಮತ್ತು ಸೈನಿಕ್ ಶಾಲೆಯ ಪರೀಕ್ಷೆ ಇರ್ಬೋದು, ಅದ್ರದ್ದು ಸಹ ಸಿಲೆಬಸ್ಸು ಆಲ್ಮೋಸ್ಟ್ ಆದರ್ಶ ವಿದ್ಯಾಲಯ ಥರನೇ ಇದೆ. ಸೊ ಹಾಗಾಗಿ ಈ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಆ ಒಂದು ಎಕ್ಸಾಮ್ಗೆ ತಯಾರಿಗಾಗಿ ಉಪಯೋಗಿಸ್ಕೊಳ್ಬೋದು. ಓಕೆ, ಹಾಗಿದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಕೀ ಉತ್ತರಗಳೊಂದಿಗೆ ಸಿಗೋಣ. ಜೈ ಹಿಂದ್.